ನಾಡಹಬ್ಬ ದಸರಾಗೆ ಇನ್ನ ಕೆಲವೇ ತಿಂಗಳು ಬಾಕಿ. ದಸರಾದ ಪ್ರಮುಖ ಆಕರ್ಷಣೆ ಮೈಸೂರಿಗೆ ಬರುವಂತ ಆನೆಗಳು. ಆನೆಗಳಿಗೆ ತಾಲೀಮನ್ನ ಕೂಡ ಕೊಡೋಕೆ ಶುರು ಮಾಡ್ತಾರೆ. ಗಜಪಯಣ ಆಗಸ್ಟ್ ನಾಲ್ಕನೇ ತಾರೀಕು. ಅದಾಗಿ ಎರಡು ದಿವಸಕ್ಕೆ ಮೈಸೂರಿನಲ್ಲಿಯೇ ಒಂದು ಸ್ವಾಗತ ಕಾರ್ಯಕ್ರಮ ಮಾಡಿ ಆನೆಗಳಿಗೆ ತಾಲೀಮು ಕೂಡ ಸ್ಟಾರ್ಟ್ ಆಗುತ್ತೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ Mysuru Dasara ಜಂಬೂ ಸವಾರಿಗೆ ಆನೆಗಳ ಆಯ್ಕೆ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಅಭಿಮನ್ಯು ನೇತೃತ್ವದಲ್ಲಿ ಹೊಸ ಆನೆಗಳು ಈ ವರ್ಷದಲ್ಲಿ ಆಯ್ಕೆ ಆಗುವಂತ ಸಾಧ್ಯತೆ ಇದೆ. ಅರಣ್ಯ ಅಧಿಕಾರಿಗಳು, ಡಾಕ್ಟರ್ಸ್ ಮತ್ತೆ ಸಿಬ್ಬಂದಿ ವರ್ಗದವರು ಆರು ಕ್ಯಾಂಪ್ಗಳಿಗೆ ಭೇಟಿ ಮಾಡಿ ಅಲ್ಲಿರುವಂತ ಹೆಣ್ಣಾನೆಗಳಾಗಿರ್ಬೋದು, ಗಂಡಾನೆಗಳು ಎಲ್ಲವನ್ನು ಕೂಡ ಪ್ರತ್ಯೇಕವಾಗಿ ಚೆಕ್ ಮಾಡ್ತಾರೆ. ಬ್ಲಡ್ ಸ್ಯಾಂಪಲ್ಸ್ ಗಳನ್ನೆಲ್ಲ ತೆಗೆದುಕೊಂಡು ಲ್ಯಾಬ್ಗೆ ಕಳಿಸ್ತಾರೆ. ಫಿಟ್ ಅಂಡ್ ಫೈನ್ ಆನೆ ಆಗಿರುವಂತ ಎಲ್ಲ ಆನೆಗಳನ್ನ ಚೆಕ್ ಮಾಡಿದ ಬಳಿಕ ಆನೆಗಳನ್ನ ಒಂದು ಲಿಸ್ಟ್ ಮಾಡ್ಕೊಂಡು ಅದನ್ನ ಆ, ಒಂದು ಸಚಿವರಿಗೆ ಕಳಿಸ್ತಾರೆ. ನಂತರ ಅವರು ಡಿಸೈಡ್ ಮಾಡ್ತಾರೆ. ಒಂದು ಅಂತಿಮವಾದಂತ ಪಟ್ಟಿಯನ್ನ ಜುಲೈ ಇಪ್ಪತ್ತನೇ ತಾರೀಕು ಬಿಡುಗಡೆ ಮಾಡ್ತಾರೆ. ಇನ್ನ ಹೆಣ್ಣಾನೆಗಳು, ದಸರಾಗೆ ಬರುವಂತ ಹೆಣ್ಣಾನೆಗಳಿಗೆ ಒಂದು ಪ್ರತ್ಯೇಕವಾದಂತ ಟೆಸ್ಟ್, ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನು ಕೂಡ ಮಾಡ್ತಾರೆ. ಯಾಕೆಂದ್ರೆ ಕೆಲವೊಂದಿಷ್ಟು ಉದಾಹರಣೆಗಳು ಕೂಡ ಇದೆ. ದಸರಾಗೆ ಬಂದಂತ ಹೆಣ್ಣಾನೆಗಳು ಪ್ರೆಗ್ನೆಂಟ್ ಆಗಿರುವಂತದ್ದು, ಮರಿ ಹಾಕಿರುವಂತ ಉದಾಹರಣೆ ಅರಮನೆಯಲ್ಲಿ ಆಗಿರುವಂತಹ ಘಟನೆಗಳು ಕೂಡ ಇದಾವೆ. ಸೊ ಹೀಗಾಗಿ ಆ ರೀತಿ ಆದರೆ ಖಂಡಿತವಾಗಿಯೂ ಕೂಡ ಆ ಒಂದು ಆನೆನ ಡ್ರಾಪ್ ಔಟ್ ಮಾಡಲಾಗುತ್ತೆ. ಯಾಕೆಂದ್ರೆ ಪ್ರೆಗ್ನೆಂಟ್ ಅಂತ ಗೊತ್ತಾದ ತಕ್ಷಣ ಅರಮನೆಗೆ ಬಂದಂತ ಹೆಣ್ಣಾನೆನ ವಾಪಸ್ ಕ್ಯಾಂಪ್ಗೆ ಕಳಿಸಿರುವಂತ ಉದಾಹರಣೆಯೂ ಸಹ ಇದೆ. ಆ ರೀತಿಯ ಒಂದು ಆನೆನ ಬಳಸ್ಕೊಳ್ಳೋದು, ಯಾಕೆಂದ್ರೆ ತೊಂದರೆ ಆಗ್ಬಾರ್ದು ಅಂತ. ಈಗ ಸದ್ಯಕ್ಕೆ ಕಂಪ್ಲೀಟ್ ಆಗಿ ಈಗ ಅಂದ್ರೆ ಚೆಕಿಂಗ್ ಮತ್ತೆ ಪ್ರೊಸೆಸ್ ಎಲ್ಲವೂ ಕೂಡ ನಡೀತಿದೆಯಲ್ಲ, ಅತಿ ಶೀಘ್ರದಲ್ಲಿಯೇ ಒಂದು ಲಿಸ್ಟ್ ಅನ್ನು ಕೂಡ ರಿವೀಲ್ ಮಾಡ್ತಾರೆ. ಜನರು ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಾ ಇದಾರೆ, ತಿಳ್ಕೊಳ್ಳೋಕೆ ವೆಯ್ಟ್ ಮಾಡ್ತಾ ಇದಾರೆ. ಗಜಪಯಣ ನಾಲ್ಕನೇ ತಾರೀಕು ಆದ ಕಾರಣ ಹತ್ತು ದಿವಸ ಆ, ಮುಂಚಿತವಾಗಿ ಒಂದು ನೇಮ್ ಲಿಸ್ಟ್ ಅನ್ನ ರಿವೀಲ್ ಮಾಡ್ತಾರೆ, ಯಾವೆಲ್ಲ ಆನೆಗಳು ಸೆಲೆಕ್ಟ್ ಆಗಿವೆ, ಮ- Mysuru Dasaraಗೆ ಆಗಮಿಸಲಿವೆ ಅಂತ. ತಾಲೀಮು ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ. ಪ್ರತ್ಯೇಕವಾದಂತ ಆರೋಗ್ಯ ತಪಾಸಣೆಯು ಕೂಡ ನಡೀತಿದೆ. ನಿಮ್ಗೂ ಕೂಡ ಇಷ್ಟನ ಅಭಿಮನ್ಯು.